So hi guys, welcome back to my YouTube channel, Swaroopneha YouTube channel. So ಇವಾಗ ನಾವು ದಾಂಡೇಲಿಗೆ ಬಂದಿದ್ದೀವಿ, Water ಗೇಮ್ಸ್ ಹಾಗೆ ಲ್ಯಾಂಡ್ ಗೇಮ್ಸ್ ಎಲ್ಲ ಆಟಾಡೋಣ ಅಂತ. ಸೊ ಫಸ್ಟ್ Water ಗೇಮ್ ಬಂದು zip line ಆಡೋಣ ಅಂತ.
ಸೊ ಜಿಪ್ಲೈನಲ್ಲಿ ತುಂಬ ರಶ್ ಇದ್ದಿದ್ದ ಕಾರಣ ನಾವು ಫಸ್ಟ್ ಆಡಿದ್ದು ಜಿಪ್ ಸೈಕಲ್ ಅಂತ ಹೇಳಿ. ಫಸ್ಟ್ ನನಗೂ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಭಯ ಆಯಿತು, ಅದಕ್ಕೆ ನಾನು ಫಸ್ಟ್ ಪೆಡ್ಲ್ ಮಾಡಲಿಲ್ಲ, ಬ್ಯಾಲೆನ್ಸ್ ತೊಗೊಂಡು ಆಮೇಲೆ ಪೆಡಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಸ್ವರೂಪ್ಗೆ ತುಂಬ ಭಯ ಆಯಿತು, because ಅವ್ರಿಗೆ ಹೈಟ್ ಫೋಬಿಯಾ ಇದೆ, ಹಾಗಾಗಿ ಸ್ವಲ್ಪ ಸ್ಲೋ ಆಗೇ ಓಡಿಸ್ಕೊಂಡು ಬಂದರು. ಆಮೇಲೆ ಆ ಕಡೆಯಿಂದ ರಿಟರ್ನ್ ಕೂಡ ನಾನು ಬರುವಾಗ ನಾನೇ ಓಡಿಸ್ಕೊಂಡು ಬಂದೆ, ಆವಾಗೇನು ಭಯನೇ ಆಗಲಿಲ್ಲ. ಬಟ್ ಸ್ವರೂಪ್ಗೆ ಭಯ ಆಗಿದ್ದ ಕಾರಣ <laughs> ಅವ್ರ ಫ್ರೆಂಡ್ ಆ ಕಡೆ ಬಂದು ಸೈಕಲ್ನ ರಿವರ್ಸ್ ತೊಗೊಂಡು ಬಂದರು. It was fun game. ಆ ಕಡೆಯಿಂದ ಬರುವಾಗ ಕೂಡ ನನಗೇನು ಭಯನೇ ಆಗಲಿಲ್ಲ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಬಂದೆ. ಏನು ಅಷ್ಟೇನು ಭಯ ಅನಿಸ್ಲಿಲ್ಲ. ಇನ್ನೊಂದು ಸತಿ ಇನ್ನೊಂದು ರೌಂಡ್ ಆಡೋಣ ಅನಿಸ್ತಾಯಿತ್ತು. ಯಾರಾದರೂ ಬಿಟ್ಕೊಟ್ರೆ ಗೇಮ್ನ ನಾನು ಆಡೋಣ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ಒಂದು ಸತಿ ಆಡೋದು ಅಂತ ಎಲ್ಲರೂ ಟ್ರೈ ಮಾಡಿದ್ರು. ನಾನು ಎಂಜಾಯ್ ಮಾಡಿದೆ, ಚೆನ್ನಾಗಿತ್ತು. ಸೊ ನೆಕ್ಸ್ಟ್ ಗೇಮ್ ಬಂದು ನಾವು ಆಡಿದ್ದು ಜಿಪ್ ಲೈನ್ ಇನ್ ರಿವರ್ ಅಂತ. ಸಿಕ್ಕಾಪಟ್ಟೆ ಭಯ ಇತ್ತು ನನಗಂತೂ, ನೀರಂದರೆ ಮೊದಲೇ ಭಯ. ಬಟ್ ಒಂದು ಸತಿ ಸರಿ ಟ್ರೈ ಮಾಡೇ ಬಿಡೋಣ ಅಂತೇಳಿ ಆಡಿದೆ, ಸಿಕ್ಕಾಪಟ್ಟೆ ಫನ್ ಇತ್ತು. ಇದು ಬಂದು river Rafting ಅಂತ.
Just say hi. Okay, what's your name? Where are you from?
Harsha Bangalore, Abhishek Tamil Nadu,
Neha Bangalore.
Sanjay Bangalore, Manjunath Bangalore, Swaroop Bangalore.
Okay, one time and chalo bolo Kali Maiya ki. Come on, Jai Shri Ram. Har Har. Okay, right side forward, right side. Come on, both side. Come on, faster, faster. Come on, jor laga ke. Jor laga ke. Okay, stop it. And one time Coca-Cola, Pepsi, Dandeli sex, okay? Coca-Cola, Pepsi. Come on again, forward. Come on, get down. ಕೆಳಗಡೆ ಕೂತ್ಕೊಳ್ಳಿ, ಕೆಳಗಡೆ ಕೂತ್ಕೊಳ್ಳಿ, ಕೆಳಗಡೆ ಕೂತ್ಕೊಳ್ಳಿ. Look back, look back, look back. ಹಿಂದೆ ನೋಡಿ.
Come on, get back, get back. Forward, forward, forward. Come on, forward, left side. Forward, forward, forward. Madam, side ಅಲ್ಲಿ ಹೋಗಿ. Okay, stop it, stop it. One time, Coca-Cola, Pepsi. Dandeli sexy. चलो बोलो काली मैया की। Look back. Just say hi. Come on, one time, hara hara. Chalo, come on again, forward. Come on, faster. Fast madi, fast madi. Joragi, joragi. Come on, get down, get down, get down. Get back, get back, get back. Guys, forward, forward, forward. Forward, right side, right side, forward. Come on, right side, forward, right side. Come on, both side, both side. Guys, forward, forward, forward. ಅಣ್ಣ, ಸ್ವಲ್ಪ ಹೊರಗಡೆ ಕೂತ್ಕೊಳ್ಳಿ ನೀವು ಮಧ್ಯದಲ್ಲಿ, right side.
So river rafting ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹಾಗೆ ಸ್ವಲ್ಪ ಫೋಟೋಸ್ ಕೂಡ ಕ್ಲಿಕ್ ಮಾಡಿಸ್ಕೊಂಡ್ವಿ. ಇದಕ್ಕೆಲ್ಲ ನಾವು ಎಕ್ಸ್ಟ್ರಾ ಪೇ ಮಾಡಿದ್ದು ಫೋಟೋಸ್ಗೋಸ್ಕರ ಅಂತ. ಅದರದ್ದೇನಾದರೂ ನಿಮಗೆ ಡೀಟೇಲ್ಸ್ ಬೇಕಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನೆಕ್ಸ್ಟ್ ಅವ್ರ ಜಿಪ್ ಲೈನ್ ಆಡಿದ್ದು. It was a great moment in Dandeli guys. ಎಲ್ಲ ಗೇಮ್ಸು ಆಸಮ್ ಆಗಿತ್ತು. ಭಯ ಭಯ ಅಂತ ಇಟ್ಕೊಂಡು ಹೋದರೆ ಏನೂ ಪ್ರಯೋಜನ ಇಲ್ಲ. ಭಯ ಬಿಟ್ಟು ಆಡಿದ್ದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ದಾಂಡೇಲಿಯಲ್ಲಿ ವಾಟರ್ ಗೇಮ್ಸ್ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗೋಣ ಅಂತ ಎಲ್ಲ ಫ್ರೆಶ್ ಅಪ್ ಆದ್ವಿ. ಹಾಗೆ ಫೋಟೋಸ್ ಕೂಡ ಕ್ಲಿಕ್ ಮಾಡಿಸ್ಕೊಂಡ್ವಿ. ಫ್ರೆಂಡ್ಸ್ ಜೊತೆ ಹೋಗಿದ್ದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತಂದರೆ ಮೋರ್ ದೆನ್ ಎ ಫ್ಯಾಮಿಲಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಏನ್ ಹೇಳ್ಬೇಕು? ಹೆಂಗಿತ್ತು ಗೋವಾ ಗೇಮ್ಸು? ಮತ್ತೇನಕ್ಕೆ ಮೂರ್ ಮೂರ್ ಸಲ ಹೋದ್ರಿ?
ಎಷ್ಟಾಯ್ತು ಟೋಟಲ್ಲು?
ನೂರು ರೂಪಾಯಿ.
ಅಷ್ಟೇ? ಹಂಗಾದ್ರೆ ತೋರಿಸಿ ಗೂಗಲ್ ಪೇ ಎಲ್ಲ. ಹೇಳಿ ಬೇಗ. ನೋ ವೇ.
ಡೌಟ್ ಬನ್ನಿ ಆಮೇಲೆ.
ಹೇಳಿ. Water activities ಹ್ಞೂ
ಚೆನ್ನಾಗಾಯ್ತು. ವಾಕ್ ಚೆನ್ನಾಗಿತ್ತು. ನಮ್ಮ ಸ್ವರೂಪ್ ಅವರು ಚೆನ್ನಾಗಿ ನಡ್ಕೊಟ್ರು.
ಹ್ಞೂ
ಎಲ್ಲ ನಮ್ಮ ನೇಹಾ ಮ್ಯಾಮ್ ಆಶೀರ್ವಾದ ನಡೀತಾ ಇದೆ.
ಹಾಂ.
ನೀವು ಬಂದು ಗೋವಾದಲ್ಲಿ ಪಾರ್ಟಿಸಿಪೇಟ್ ಸ್ವರೂಪ್ ಅವ್ರು ಆರ್ಗನೈಸ್ ಮಾಡ್ತಾ ಇರ್ಬೇಕಾರೆ.
ಹ್ಞೂ ಎಲ್ಲ ಎಂಜಾಯ್ ಮಾಡಿದ್ರಾ ಸಂಜು?
ಮಾಡ್ತಾರೆ ನೆಕ್ಸ್ಟ್ ವರ್ಷದಿಂದ ಗೊತ್ತಾ? ನೆಕ್ಸ್ಟ್ ವರ್ಷದಿಂದ ಫಂಡ್ ಮಾಡ್ತಾ ಇರೋದು.
ಹ್ಞೂ ಹೆಂಗಿತ್ತು ಗೇಮ್ಸ್ ಎಲ್ಲ?
ವಾಟರ್ ಆಕ್ಟಿವಿಟೀಸ್ ಅಲ್ಲಿ the best ಅಂದ್ರೆ ಬಂಪರ್ ರೈಡ್.
ಹ್ಞೂ
ಏನಾದ್ರು ಹೇಳಿ, bumper ride is the best. ಅದು ಲಾಂಗ್ ರೈಡ್.
ಹ್ಞೂ ಹ್ಞೂ ಚೆನ್ನಾಗಿತ್ತಾ?
ವರ್ತ್ ಫಾರ್ ಮನಿ. ಆಮೇಲೆ ಪ್ಯಾರಾಸೈಲಿಂಗು ಹಂಡ್ರೆಡ್ ಫೀಟ್.
ಹ್ಞೂ ಎಂಜಾಯ್ ಮಾಡಿದೆ ಗೋವಾ.
Next level water sport.
ಅಯ್ಯೋ, ಇದು ಆಕ್ಟಿವಿಟೀಸ್ ಎಲ್ಲ ಹೇಳ್ಬೇಕು ಹಿಂಗಂದ್ರೆ.
ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿದೆ ಬಿಡು, ಸೂಪರ್.
ನೆಕ್ಸ್ಟು?
ಏನ್ ನೆಕ್ಸ್ಟ್?
ಹೆಂಗಿತ್ತು ವಾಟರ್ ಆಕ್ಟಿವಿಟೀಸ್ ಒಂದಿದ್ದು?
Dandeli next.
ಇವಾಗ ನೆಕ್ಸ್ಟ್ ದಾಂಡೇಲಿ.
ಇದು ಹೆಂಗಿತ್ತಮ್ಮ? ಚೆನ್ನಾಗಿತ್ತಾ? ಎಂಜಾಯ್ ಮಾಡದಾ? ನೀಲ್, ಹೆಂಗಿತ್ತಪ್ಪ?
ಎಲ್ಲ ಚೆನ್ನಾಗಿದೆ.
ಹ್ಮ್.
ಎಲ್ಲ ಚೆನ್ನಾಗಿದೆ, ಬಂಪರ್ ರೈಡ್ ಚೆನ್ನಾಗಿದೆ.
ಹ್ಞೂ ಎಂಜಾಯ್ ಮಾಡದಾ?
ವರ್ತ್ ಫಾರ್ ಮನಿ.
ಹ್ಞೂ ನಿಮ್ದು ಹೆಂಗಿತ್ತು?
ನಿಂಗೆ ಸೋನು ನಿಗಮ್ ಮಾಡಿರೋದು.
ಎಂಜಾಯ್ ಮಾಡಿದ್ವಿ. ಹೆಂಗಿತ್ತು? ಸೂಪರ್. ಅಶ.
ನಾನಂತೂ ತುಂಬ ಎಂಜಾಯ್ ಮಾಡಿದ್ದೀನಿ.
ಹ್ಮ್.
ವಾಯ್ಸ್ ಎಲ್ಲ ಗೊತ್ತಾಗ್ಬೋದು, ಫುಲ್ ಔಟ್ ಆಗಿದೆ.
ಹ್ಮ್.
ಡ್ಯಾನ್ಸ್ ಇಂದ ಹಿಡಿದು ಗೇಮ್ಸ್ ಇಂದ ಹಿಡಿದು ಎಲ್ಲಾನು ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿದೆ.
ಭೇಟಿ ಕೊಡೋ ಥರ ಕೊಡ್ತಾರೆ.
ನೆಕ್ಸ್ಟ್ ಟೈಮ್ ಕರೀರಿ.
ಹ್ಞೂ ನೆಕ್ಸ್ಟ್ ಟೈಮು ಬೇರೆ ಟ್ರಿಪ್ ಆರ್ಗನೈಸ್ ಮಾಡೋಣ, ಈ ಥರನೇ ಹೋಗೋಣ.
ಗೋವಾನೇ ಮಾಡಿ, ಭಾಗ ಮಾಡಬೇಡಿ.
ಗೋಕುಲ್.
All games are good, bro. I like very much. All games are good.
ಹ್ಞೂ
Um, water games are very nice.
Hmm.
It's very enjoyable.
ಹ್ಞೂ
Very happy.
ನಾಟಕ ಆಡ್ಬೇಡ, ಎದಾಳ. ಹೆಂಗಿತ್ತು ಗೋವಾ?
ಗೋವಾ ಗೋವಾ ಥರ ಇತ್ತು.
ಹ್ಞೂ
ಎಲ್ರಿಗೂ ಗೊತ್ತಿರೋ ಹಾಗೆ ಗೋವಾ ಅಂದ್ರೆ ಗೋವಾನೇ.
ಹ್ಞೂ ಹ್ಞೂ
ಯಾ, ಫ್ಯಾಂಟಾಸ್ಟಿಕ್.
ವಾಟರ್ ಆಕ್ಟಿವಿಟೀಸ್ ಹೆಂಗಿತ್ತು?
ವಾಟರ್ ಆಕ್ಟಿವಿಟೀಸ್ ವಾಟರ್ ಆಕ್ಟಿವಿಟೀಸ್ ತರಾನೇ ಇತ್ತು, ಸೂಪರ್.
ಎಂಜಾಯ್ ಮಾಡೋದಾ?
ಅಂತ ಅವರಲ್ಲಿ.
ನಾನು ಅದು ಇದು ಮಾಡ್ತೀನಿ ಬಿಡು.
ಸೂಪರ್. ಟೋಟಲಿ ಓವರ್ ಆಲ್ ಹೇಳಬೇಕು ಅಂದ್ರೆ, ಓವರ್ ಆಲ್ ಆಗಿ ಹೇಳೋದಾದ್ರೆ ಸೂಪರ್. ನನಗೆ eleven.
Water activities good.
Hmm.
Jet ski, bumper ride, all are good.
Hmm. ಹ್ಞೂ You have enjoyed.
Goa good.
Vasanth?
Okay.
Goa first time, full enjoy.
Full enjoy. What about the water activities?
Bumper,
Hmm
banana ride, full enjoy.
hmm Did you enjoy?
ಹಾಂ, full enjoy.
All rides are good, especially that bumper ride, banana ride, scuba diving, very very good. Thanks for Swaroop bro for this. Uh, என்ன ப்ரோ, ஏதோ பண்ணுங்க ப்ரோ, எடிட் பண்ணிக்கோங்க ப்ரோ.
ಗಿರಿ, ಹೆಂಗಿತ್ತಪ್ಪ?
ಹೊಸ ಎಕ್ಸ್ಪೀರಿಯನ್ಸ್.
ಹಾಂ.
ಎಲ್ಲ ಮಾಡುತ್ತು, ಮಸ್ತ್ ಮಜಾ ಮಾಡಿದೆ.
ಎಂಜಾಯ್ ಮಾಡಿದೆ.
ಬೀಚಲ್ಲಿ ಫಸ್ಟ್ ಟೈಮ್ ನಾನು ಹೇಳಿ ನಿಮ್ಮಿಂದ ಸ್ವಿಮ್ಮಿಂಗು ಕಲ್ತೆ. Thanks.
Super.
ಕಲ್ತಿಲ್ಲ, ಸ್ವಲ್ಪ ಭಯ ಬಿಟ್ಟೆ.
ಹ್ಞೂ Okay, Anand Kumar.
Super bro, Goa super, beach very very super.
Hmm.
Boating ride, banana ride, full very
Enjoyed.
Enjoy, full enjoy.
Siddharth sir?
ಎಲ್ಲ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಎಂಜಾಯ್ ಮಾಡಿದ್ವಿ.
ತುಂಬ ಚೆನ್ನಾಗಿತ್ತು.
ಅಭಿಷೇಕ್?
ಚೆನ್ನಾಗಿತ್ತು ಬರುತ್ತೆ, ಫಸ್ಟ್ ಟೈಮ್ ನಮ್ಮದು.
ಹ್ಞೂ
Water activity, scuba dive, banana ride, ಎಲ್ಲ ಚೆನ್ನಾಗಿರ್ತದೆ.
ಎಲ್ಲ ಎಂಜಾಯ್ ಮಾಡಿದ್ವಿ. ಬೀಚಲ್ಲಿ ಆಟ ಆಡಿದ್ರಾ?
ಫುಲ್ ಎಂಜಾಯ್ ಮಾಡಿದ್ವಿ.
ಹ್ಞೂ Vignesh, super. Only one word.
One word.
ಹಾಂ.
Water activities ಎಲ್ಲ ಆಡಿದ್ವಿ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಎಂಜಾಯ್ ಮಾಡಿದ್ವಿ. ಈ ಥರ ಟ್ರಿಪ್ಪು ಇನ್ನೊಂದ್ಸಲ ಬರಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡೋಣ.
ಹಾಂ, what about the games?
Games ಅಂತೂ ತುಂಬಾ ಚೆನ್ನಾಗಿತ್ತು. ಸ್ಕೂಬಾ ಡೈವಿಂಗು ಎಲ್ಲ ಆಡಿದ್ವಿ. ಆ ವಿಡಿಯೋಸ್ ಕೂಡ ಅಪ್ಲೋಡ್ ಮಾಡ್ತೀವಿ, ನೋಡ್ಬೋದು ನೀವು. ಎಲ್ಲ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟ್ you ಯೂಟ್ಯೂಬಲ್ಲಿ ಯಾವುದು ವೀಡಿಯೋ ಹಾಕಬೇಕು ಅಂತ ನೆಕ್ಸ್ಟ್ ಕನ್ಫರ್ಮ್ ಮಾಡ್ತೀವಿ.
ಓಕೆ, ಬಾಯ್ ಬಾಯ್ ಗೋವಾ ಹೇಳಿದ್ರಾ?
ಹ್ಞೂ.
ಬಾಯ್ ಬಾಯ್ ಗೋವಾ ಹೇಳಿದ್ರಾ?
ಬಾಯ್ ಬಾಯ್ ಗೋವಾ.
ಹ್ಞೂ, ಓಕೆ.
ಹೆಂಗಿತ್ತು ಗೋವಾ?
ಗೋವಾ ಬಂಪರ್ ರೈಡ್ ನಾನು ಯಾವುದು ಟ್ರೈ ಮಾಡಿರಲಿಲ್ಲ, ಬನಾನಾ ರೈಡ್ ಟ್ರೈ ಮಾಡಿರಲಿಲ್ಲ, ಸ್ಪೀಡ್ ಬೋಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೆ. ಸೊ ಎಲ್ಲ ಗೇಮ್ಸ್ನ ಆ್ಯಂಡ್ ಆ್ಯಕ್ಟಿವಿಟೀಸ್ನ ಎಂಜಾಯ್ ಮಾಡಿದೆ. ಹಾಗೆ ಇವ್ರ ಫ್ರೆಂಡ್ಸ್ ಜೊತೆನೂ ಎಂಜಾಯ್ ಮಾಡಿದೆ. All over it was good.
Enjoy ಮಾಡಿದ್ರಾ?
Yes.
Super.
So ಇದಾಗಿತ್ತು ನಮ್ಮ ಟ್ರಿಪ್ನ ವ್ಲಾಗ್. ಸೊ ಇಲ್ಲಿಗೆ ಎಲ್ಲ ಲಾಗ್ಸು ಟ್ರಿಪ್ದು ಕಂಪ್ಲೀಟ್ ಆಗಿದೆ. ನಿಮಗೇನಾದರೂ ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಅಥವಾ ಇನ್ಸ್ಟಾಲಿ ಡಿ ಎಮ್ ಮಾಡಿ. Thank you for watching our vlog.